ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ನಾಗರಾಜ್ ಹಾದಿಮನಿಯವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ನಿಖಿತಾ ಅಗ್ರೋ ಟ್ರೇಡರ್ಸ್ನ ನಾಗರಾಜ ಹಾದಿಮನಿ. ಕೀಟನಾಶಕಗಳ ಅಂಗಡಿಯನ್ನು ಇಟ್ಟುಕೊಂಡಿದ್ದ ನಾಗರಾಜ ಹಾದಿಮನಿ ತಮ್ಮ ಬದುಕಿನ ಹಾದಿಯನ್ನು ಬದಲಿಸಿಕೊಂಡು ಇದೀಗ ತರಕಾರಿ ಸೇರಿದಂತೆ ಹಲವಾರು ತೋಟಗಾರಿಕಾ ಕೃಷಿ ಬೆಳೆಗಳ ನರ್ಸರಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಕ್ರಿಮಿ ಕೀಟನಾಶಕಗಳ ಮಾರಾಟದ ಅಂಗಡಿಯನ್ನು ಸಂಕೇಶ್ವರದಲ್ಲಿ ನಡೆಸುತ್ತಿದ್ದ ಇವರಿಗೆ ಬೇರೆ ಏನಾದರೂ ಮಾಡಬೇಕು, ಕೀಟನಾಶಕಗಳ ಬಳಕೆಯಿಂದ ರೈತರು ವಿಮುಖರಾಗುವಂತೆ ಮಾಡಬೇಕು, ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ ತಮ್ಮ ಕಡೆಯಿಂದ ಪುಟ್ಟದೊಂದು ಕೊಡುಗೆ ಇರಬೇಕು ಎಂಬ ಭಾವ ಮೂಡಿದ್ದು ವಿಶೇಷವೆನ್ನಬೇಕು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಇವರು 1 ಎಕರೆ ಜಮೀನು ಹೊಂದಿದ್ದಾರೆ. ಅದನ್ನು ಸಂಪೂರ್ಣವಾಗಿ ನರ್ಸರಿಯಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಈ ನರ್ಸರಿಯ ವಿಶೇಷತೆ ಎಂದರೆ ಇಲ್ಲಿ ಎಲ್ಲ ಬಗೆಯ ತರಕಾರಿ ಬೆಳೆಗಳ ಸಸ್ಯಗಳು ದೊರೆಯುತ್ತವೆ. ದಿನಬಳಕೆಗೆ ಬೇಕಾಗುವ ಮತ್ತು ಮಾರುಕಟ್ಟೆಯಲ್ಲಿ ಲಭ್ಯವಾಗುವ ಎಲ್ಲ ತರಕಾರಿ, ಬಳ್ಳಿ ಬೆಳೆಗಳು, ಸಸ್ಯ ಬೆಳೆಗಳ ನರ್ಸರಿ ಗಿಡಗಳು ಇವರಲ್ಲಿ ಲಭ್ಯ. ಇದೊಂದು ವಿಶೇಷ. ಇಂತಹ ತರಕಾರಿ ಗಿಡಗಳ ನರ್ಸರಿ ಬೇರೆಲ್ಲೂ ಇಲ್ಲವೇನೋ ಎಂಬುವಷ್ಟು ವಿಶೇಷವಾಗಿದೆ ಇವರ ಪ್ರಯತ್ನ. ಇವರು ಕಬ್ಬಿನ ಸಸಿಯನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಈ ನರ್ಸರಿ ಉದ್ಯಮವನ್ನು ಪ್ರಾರಂಭಿಸಿ 1 ವರ್ಷ ಆಗಿದೆ. ಇಷ್ಟರಲ್ಲೇ ಇವರ ಗ್ರಾಹಕ ವಲಯ ಬೆಳಗಾವಿ ಮಾತ್ರವಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಗೂ ವ್ಯಾಪಿಸಿದೆ. ಇವರ ಬಳಿ ನರ್ಸರಿ ಸಸಿ ಖರೀದಿ ಮಾಡಲು ದಿನ ಪ್ರತಿದಿನ ಗ್ರಾಹಕರು ದೂರ ದೂರದ ಊರುಗಳಿಂದ ಬರುತ್ತಾರೆ. ವ್ಯಾಪಾರ ಚೆನ್ನಾಗಿದೆ. ಜೊತೆಗೆ ಇವರು ಮಾರಾಟ ಮಾಡುವ ಸಸಿಗಳ ಗುಣಮಟ್ಟವೂ ಕೂಡ ಅತ್ಯುತ್ತಮವಾಗಿದೆ. ಹಾಗಾಗಿ ಇವರ ಗ್ರಾಹಕ ವಲಯ ಬೆಳೆಯುತ್ತಲೇ ಇದೆ. ಕೋಕೋಫಿಟ್ ಮತ್ತು ತಿಪ್ಪೆ ಗೊಬ್ಬರವನ್ನು ಮಾತ್ರ ಬಳಸಿ ಇವರು ನರ್ಸರಿ ಗಿಡಗಳನ್ನು ಸಿದ್ಧಪಡಿಸುತ್ತಾರೆ. ಆದ್ದರಿಂದ ಯಾವುದೇ ರಾಸಾಯನಿಕ ಕೀಟನಾಶಕಗಳ ಬಳಕೆಯಿಲ್ಲ. ಒಂದು ತೆರೆದ ಬಾವಿಯನ್ನು ಇವರು ಹೊಂದಿದ್ದು ಅದರಲ್ಲಿ ನೀರಿನ ಲಭ್ಯತೆ ಚೆನ್ನಾಗಿದೆ. ತಮ್ಮ ನರ್ಸರಿ ಸಸಿಗಳಿಗೆ ನೀರುಣಿಸಲು, ಪೋಷಣೆ ಮಾಡಲು ಯಾವುದೇ ತೊಂದರೆಯಾಗುತ್ತಿಲ್ಲ. ನರ್ಸರಿ ಎಂದರೆ ಅದಕ್ಕೆ ಹೆಚ್ಚು ಕೆಲಸಗಾರರು ಬೇಕು. ಪ್ಲಾಸ್ಟಿಕ್ ತೊಟ್ಟೆಗಳಿಗೆ ಕೋಕೋಫಿಟ್, ಹಟ್ಟಿ ಗೊಬ್ಬರ ತುಂಬುವುದು, ಬೀಜ ಊರುವುದು, ಅದಕ್ಕೆ ನಿರಂತರ ನೀರುಣಿಸುವುದು, ನೆರಳು ಮನೆ ಮಾಡುವುದು, ಬೆಳೆದ ಗಿಡಗಳನ್ನು ಪ್ರತ್ಯೇಕಿಸಿ ಮಾರಾಟಕ್ಕೆ ಸಿದ್ಧಪಡಿಸುವುದು, ಹೀಗೆ ಹಂತ ಹಂತವಾಗಿ ನಿರಂತರ ಕೆಲಸ ಇದ್ದೇ ಇರುತ್ತದೆ. ಅದಕ್ಕೆ ಕೆಲಸಗಾರರನ್ನು ಇಟ್ಟುಕೊಂಡಿದ್ದಾರೆ. ಜೊತೆಗೆ ಇವರು ಹಗಲಿಡೀ ನರ್ಸರಿಯಲ್ಲೇ ದುಡಿಮೆ ಮಾಡುತ್ತಾರೆ. ಲಾಭದಾಯಕತೆ ಚೆನ್ನಾಗಿದೆ. ಇಂತಹ ವಿನೂತನ ಪ್ರಯೋಗಗಳನ್ನು ಎಲ್ಲ ಊರುಗಳಲ್ಲೂ ರೈತರು ಮಾಡಬೇಕು. ನಾಗರಾಜ ಹಾದಿಮನಿಯವರ ವಿಶಿಷ್ಟ ಚಿಂತನೆಯ ಕಾರಣದಿಂದಾಗಿ ಇಂತಹದೊಂದು ನರ್ಸರಿ ಘಟಕ ಯಶಸ್ವಿಯಾಗಿ ಮುನ್ನಡೆಯುವುದು ಸಾಧ್ಯವಾಗಿದೆ. ತರಕಾರಿ ಗಿಡಗಳ ನರ್ಸರಿ ಮಾಡುವುದರಲ್ಲಿ ವಿಶೇಷ ಆಸಕ್ತಿ ಮತ್ತು ಪರಿಣಿತಿ ಹೊಂದಿರುವ ಹಾದಿಮನಿಯವರ ಪ್ರಯತ್ನಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ.
ಇವರು ಇನ್ನಿತರರಿಗೂ ಪ್ರೇರಣೆಯಾಗಲಿ, ಮಾರ್ಗದರ್ಶಿಯಾಗಲಿ ಎಂದು ಹಾರೈಸೋಣ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.